ಮುಸಲ್ಮಾನ್ ಬಂಧುಗಳಿಗೆ ವರ್ಷದ ಮೊದಲ ಹಬ್ಬ ಮೊಹರಂ. ಈ ಹಬ್ಬವನ್ನ ಬಾಬಯ್ಯನ ಹಬ್ಬವೆಂದು ಕರೆಯಲಾಗುತ್ತದೆ. ಈ ಹಬ್ಬವನ್ನ ಕೆಲವು ಕಡೆ ಹಿಂದೂ ಮುಸಲ್ಮಾನರಿಬ್ಬರು ಕೂಡಿ ಆಚರಿಸುತ್ತಾರೆ. ಬಾಬಯ್ಯ ಅಗ್ನಿಕುಂಡಕ್ಕೆ ಉಪ್ಪು, ಗಂಧದ ಹರಳು, ತುಪ್ಪ ಸುರಿದ್ರೆ ತಮ್ಮ ಹರಕೆ ತೀರುತ್ತದೆಂಬ ನಂಬಿಕೆ ಇದೆ.
ಮುಸ್ಲಿಮರು ಪ್ರಥಮ ವರ್ಷದ ಪ್ರಥಮ ಹಬ್ಬ ಮೊಹರಂ ಅನ್ನು ಹತ್ತು ದಿನಗಳ ಕಾಲ ಮಾಂಸಾಹಾರ ಸೇವಿಸದೆ ಶಾಕಾಹಾರಿಗಳಾಗಿ ಈ ಹಬ್ಬವನ್ನು ಶ್ರದ್ಧಾ ಭಕ್ತಿಗಳಿಂದ ಆಚರಿಸುತ್ತಿದ್ದು, ಇಂದು ಕೊನೆಯ ದಿನ ಅಗ್ನಿಕುಂಡ ಮುಚ್ಚಿ ಮೆರವಣಿಗೆ ಮಾಡಿ ಮೊಹಮ್ಮದ್ ಪೈಗಂಬರ್ನ ಮೊಮ್ಮಗ ಹಜರತ್ ಇಮಾಮ್ ಹುಸೇನ್ ಮರಣಕ್ಕೆ ಗೌರವ ಸಲ್ಲಿಸಿ ಅಸ್ಥಿಗಳನ್ನು ಭದ್ರಪಡಿಸುತ್ತಾರೆ. ಇಸ್ಲಾಮಿಕ್ ಕ್ಯಾಲೆಂಡರ್ ಮೊದಲ ತಿಂಗಳು ಮತ್ತು ಇಸ್ಲಾಂ ಧರ್ಮದ ನಾಲ್ಕು ಪವಿತ್ರ ತಿಂಗಳುಗಳಲ್ಲಿ ಮೊಹರಂ ಕೂಡ ಒಂದು. ಇಸ್ಲಾಮಿಕ್ ಕ್ಯಾಲೆಂಡರ್ ಮುನ್ನೂರ ಐವತ್ನಾಲ್ಕು ದಿನಗಳನ್ನು ಒಳಗೊಂಡಿದ್ದು, ಇದನ್ನು ಹನ್ನೆರಡು ತಿಂಗಳುಗಳಾಗಿ ವಿಂಗಡಿಸಲಾಗಿದೆ. ರಂಜಾನ್ ನಂತರ ಮೊಹರಂ ಇಸ್ಲಾಂ ಧರ್ಮದಲ್ಲಿ ಆಚರಿಸಲಾಗುವ ಅತ್ಯಂತ ಪವಿತ್ರವಾದ ತಿಂಗಳು ಎನ್ನುವ ನಂಬಿಕೆ ಇದೆ. ಮೊಹರಂನ ಹತ್ತನೇ ದಿನವನ್ನು ಅಶುರಾ ಎಂದು ಕರೆಯಲಾಗುತ್ತದೆ. ಮೊಹರಂ ಹಬ್ಬವನ್ನ ಕೆಲವು ಕಡೆ ಹಿಂದೂ ಮುಸ್ಲಿಮರು ಒಟ್ಟಾಗಿ ಆಚರಿಸುತ್ತಾರೆ. ಈ ಹಬ್ಬವನ್ನ ಬಾಬಯ್ಯನ ಹಬ್ಬವೆಂದು ಕರೆಯುತ್ತಾರೆ. ಚಿಕ್ಕಬಳ್ಳಾಪುರ ನಗರದ ಎಂಜಿ ರಸ್ತೆ ಬಡಾ ಮಖಾನ್ ಮಸ್ಕಿಲ್ ಶಾವಲಿ ದರ್ಗಾದಲ್ಲಿ ಅಗ್ನಿಕುಂಟ ತೆಗೆದು ಭಕ್ತರಿಂದ ಉಪ್ಪು, ಗಂಧ, ತುಪ್ಪ ಸುರಿದು ಹರಕೆ ತೀರಿಸಿಕೊಳ್ಳುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಗಂಗಮ್ಮಗುಡಿ ಸರ್ಕಲ್ನಲ್ಲೂ ಅಗ್ನಿಕುಂಡ ತೆಗೆದು ಉಪ್ಪು, ಸಾಂಬ್ರಾಣಿ, ತುಪ್ಪ, ಗಂಧದ ಕಡ್ಡಿ ಹಾಕಿ ಹಜರತ್ ಇಮಾಮ್ ಹುಸೇನ್ ಮರಣ ಕಾರ್ಯವನ್ನ ಪವಿತ್ರವಾಗಿ ನಡೆಸಿಕೊಟ್ರು.
ಈ ಒಂದು ಮೊಹರಂ ಹಬ್ಬ ಅಂದ್ರೆ ಬಾಬಾಯಿನ ಹಬ್ಬ ಅಂತ ನಮ್ಮ ಭಾಷೆಯಲ್ಲಿ ಹೇಳ್ತಾರೆ. ಇದು ಯಾಕೆ ಆಚರಣೆ ಮಾಡ್ತಾರೆ ಅಂದ್ರೆ, ಯಾವ ರೀತಿ ನಮ್ಮ ಹಿಂದೂ ಬಾಂಧವರಿಗೆ ಉಗಾದಿ ಹೊಸ ವರ್ಷನೋ ಅದೇ ರೀತಿ ಇಸ್ಲಾಂ ಧರ್ಮದಲ್ಲಿ ಮುಸಲ್ಮಾನ್ ಬಾಂಧವರಿಗೆ ಮೊಹರಂ ಹೊಸ ವರ್ಷ. ಈ ಒಂದು ಹಬ್ಬ ಐಕ್ಯತೆ ಭಾವೈಕ್ಯತೆಯ ಒಂದು ಸಂದೇಶ. ಹಿಂದೂ ಮುಸಲ್ಮಾನರನ್ನದೇ ಜಾತಿ ಧರ್ಮ ಭೇದ ಇಲ್ಲದೆ ಆಚರಣೆ ಮಾಡುವಂತಹ ಹಬ್ಬ ಯಾವುದಾದ್ರೂ ಇದ್ರೆ ಅದು ಬಾಬಾಯಿನ ಹಬ್ಬ.
ಕ್ಯಾಮರಾಮನ್ ಅಮೃತ್ ಜೊತೆ K S Narayana Swamy, news T V, ಚಿಕ್ಕ.